Welcome to Star Kadamba channel. ನಾನು ನಿಮ್ಮ Shweta Bhat as Siri in Onty Bunty Love Story. ಇವತ್ತು ನಮ್ಮೊಂದಿಗೆ ಇದೆ ಒಂಟಿ ಬಂಟಿ ಲವ್ ಸ್ಟೋರಿ ತಂಡ, ಒಂಟಿ ಮತ್ತು ಬಂಟಿ. ನಮಸ್ಕಾರ.
ನಮಸ್ಕಾರ.
ಸೊ ಡಿರೆಕ್ಟ್ರೆ, ಹೇಗನ್ಸ್ತು ಸಿನಿಮಾ ರೆಸ್ಪಾನ್ಸ್ ನಿಮಗೆ?
ಏನು ಸಿನಿಮಾ ರೆಸ್ಪಾನ್ಸಾ? ಸಿನಿಮಾ ರೆಸ್ಪಾನ್ಸು ತುಂಬ ಖುಷಿ ಆಗ್ತಿದೆ. ಎಲ್ಲರೂ ಎಂಜಾಯ್ ಮಾಡ್ತಿದ್ದಾರೆ ಡೈಲಾಗ್ಸ್ನ ಮತ್ತು ಕಾಮಿಡಿ ಸೀಕ್ವೆನ್ಸಸ್ ಎಂಜಾಯ್ ಮಾಡ್ತಾರೆ.
ಹ್ಞೂ,
ರಾಮ್ ಕಾಮು ತುಂಬ ಖುಷಿ ಆಗ್ತಿದೆ.
ಖುಷಿಲಿ ಹೇಳಿ.
ಖುಷಿ ಇಲ್ಲ? ನೀವು ಇಷ್ಟೊಂದು ಹತ್ರ ಕೂತ್ಕೊಂಡ್ರೆ ಹೆಂಗೆ ಖುಷಿ ಆಗುತ್ತೆ ನಿಮಗೆ? ಖುಷಿ ಆಗಲ್ಲ, ಬೇರೆ ಆಗುತ್ತೆ.
ಓಕೆ, ಒಂಟಿ ಅವರೇ, ನಿಮ್ಗೆ ಹೇಗೆ ಅನಿಸ್ತಿದೆ ಒಂಟಿ ಆಗ್ಬಿಟ್ಟು ಸಿನಿಮಾದಲ್ಲಿ?
ಹೇಳಿ. ಸಿನಿಮಾದಲ್ಲ
ಮತ್ತು ಓ, ರಿಯಲ್ ಲೈಫಲ್ಲೂ ಒಂಟಿನಾ?
ಅಲ್ಲ, ರಿಯಲ್ ಲೈಫಲ್ಲಿ ಒಂಟಿಯಾಗಿರೋದು ಇನ್ನು.
ಓಹೋ, ಯಾಕೆ?
ಅವ್ರು ಅವಾಗಿಂದ ಏನೋ ಬೇಜಾರಲ್ಲಿದ್ದಾರೆ, ಏನಂತ ಕೇಳ್ಬೇಕು ನೀವು.
ಹ್ಮ್
ಏನು ಒಂಟಿ ಅಂತ ಬೇಜಾರಾ?
ಏ ಇಲ್ಲ ಇಲ್ಲ, ಹಂಗೇನಿಲ್ಲ,
ಬೇಜಾರೇ ಅಲ್ವಾ?
ಹತ್ರ ಹೋಗಿ ಸ್ವಲ್ಪ, ಆ ಕಡೆ ನೀವು ಆ ಕಡೆ ಹೋಗಿ ಸರಿ.
ನೀವು ಬರೀ ಇದೇ ಮಾಡ್ಸಿ ಡೈರೆಕ್ಟರ್ ಆಗ್ಬಿಟ್ಟು.
ಆಮೇಲೆ ಜಂಟಿ ಆಗ್ಬಿಡ್ತಾರೆ.
ಜಂಡಿ ಆಗ್ಬಿಡ್ತಾರೆ ಅವರು
ಬೇಜಾರೇನಿಲ್ಲ. ಸಿನಿಮಾದಲ್ಲಿ ಒಂಟಿ ಆಗ್ಬಿಟ್ಟಿದ್ದೀನಲ್ಲ, ಅದಕ್ಕೋಸ್ಕರ ಬೇಜಾರು.
ಹೌದಾ?
ಅಟ್ಲೀಸ್ಟ್ ಹೊರಗಡೆ ಆಚೆ ಆದ್ರೂ ಬಂಟಿ ಆಗೋಣ ಅಂತ.
ನೆಕ್ಸ್ಟ್ ಮೂವಿಲಿ ಜಂಟಿ ಮಾಡಿಸ್ತಾರೆ ನಿಮ್ಮನ್ನ ಬಿಡಿ.
ಅದೇ ಅವ್ರು ಏನ್ ಮಾಡ್ತಾರೋ ಗೊತ್ತಿಲ್ಲ
ಸೊ ನಿಮಗೆ ಜಾಸ್ತಿ ಆ್ಯಕ್ಟಿಂಗ್ ಯಾರ್ದು ಇಷ್ಟ ಆಗಿದೆ ಸಿನಿಮಾದಲ್ಲಿ?
ಸಿನಿಮಾದಲ್ಲ.
ಹಾಂ,
ಪ್ರೊಡ್ಯೂಸರ್ದು
ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದಾರೆ ಪಾಪ.
ದುಡ್ಡು ಕೊಡೋ ಶ್ರೀನಿವಾಸ.
ಬರೀ ದುಡ್ಡು ಕೊಡೋದೇ ಸೀನ್ ಅಲ್ವಾ?
ಬರೀ ದುಡ್ಡು ಕೊಡೋದೇ ಸೀನ್.
ಬಂದು ಬಂದು ಚಲ್ತಾ ಇದ್ದಾರೆ ಹಂಗೆ.
ಹೌದು.
ಸೊ ಜಾಸ್ತಿ ಇಷ್ಟ ಆಗಿರೋ ಸೀನ್ ಯಾವುದು ನಿಮಗೆ ಸಿನಿಮಾದಲ್ಲಿ?
ನನಗ.
ಹಾಂ, ನಿಮ್ಮದೇ ಹೇಳ್ಬೇಡಿ.
ಅಲ್ಲ, ನಂದು ಹೇಳಲ್ಲ. ಕಾಮಿಡಿ ಸೀನ್ ಅಂತ ಬಂದ್ರೆ ಪುಳಿಯೋಗರೆ ಅದು ಫಸ್ಟ್ ನೈಟ್ ಸೀನ್ ಇದೆಯಲ್ಲ, ಆ ಸೀನು.
ಹಾಂ, ಪಟಾಕಿ ಹೊಡೆಯೋದು.
ಹಾಂ, ಪಟಾಕಿ ಹೊಡೆಯೋದು. ಅವ್ರು ಬಂದು ಗಾಳಿ ತಗೊಂಡು ಆ ಬೆಡ್ ಮೇಲೆ ಹಿಂಗಿಂದ ಆ ಕಡೆ ಅಲ್ಲ, ದೇಹಕ್ಕೆ
ಗಾಡಿ ತಗೋ ಗಾಡಿ ತಗೊಂಡು ಏನ್ ಮಾಡ್ತಾನೆ ದೇಹಕ್ಕೆ? ಓಕೆ.
ಓಕೆ.
ತಗೊಂಡು ಈ ಕಡೆಯಿಂದ ಆ ಕಡೆ ಜಂಪ್ ಮಾಡಿ, ಆ ಕಡೆಯಿಂದ ಈ ಕಡೆ ಜಂಪ್ ಮಾಡೋದಿದೆಯಲ್ಲ,
ಹಾಂ ಹಾಂ
ಹ್ಮ್ ಹ್ಮ್
ಆ ಸೀನ್ ಅಂದ್ರೆ ತುಂಬ ಇಷ್ಟ.
ಹಾಂ ಹಾಂ ಹಾಂ.
ಆಮೇಲೆ ಫೀಲಿಂಗ್ ಸೀನ್ ಅಂದರೆ
ಇಲ್ಲೂ ನಮ್ಮಮ್ಮ ಬೈತಾ ಇದ್ದಾರೆ ಸರಿಯಾಗಿ ಕುತ್ಕೊಂತ. ಏನು ಮಾಡೋಣ ಲೈಫ್.
ಹ್ಮ್ ಕೇರಿಂಗ್
ಫೀಲಿಂಗ್ ಸೀನ್ ಅಂತ ಬಂದರೆ ಹೇಳಿದ್ನಲ್ಲ ಆಗಲೇ, ಲಾಸ್ಟಲ್ಲಿ ಅವ್ರದ್ದು ಅದೇ ಫಸ್ಟ್ ನೈಟ್ ಸೀನಲ್ಲೇ ಲವ್ ಮಾಡಿದ ಹುಡುಗಿಗೆ ಫಸ್ಟ್ ನೈಟ್ ಮಾಡೋದು ಹೆಂಗಂತ.
ಹ್ಞೂ ಹ್ಞೂ. ಜಾಸ್ತಿ ಟಚ್ ಆಗಿರೋ ಸೀನ್ ಅಂತಿದ್ದೀರಾ? ಹಾಂ ಹಾಂ.
ಹಾಂ, ಅದು ಅದೊಂದು
ಎಲ್ಲ ಸಿನಿಮಾ ಇಲ್ಲೇ ಹೇಳ್ಬಿಟ್ರಿ,
ನಾವೊಂದು ಸ್ವಲ್ಪ ಏನೋ ಸಣ್ಣ ಪುಟ್ಟ ಕ್ಯೂ ಕೊಡೋಣ, ಜನಕ್ಕೆ ಒಂಚೂರು ಇಂಟ್ರೆಸ್ಟ್ ಬಂದು ನೋಡಲಿ ಅಂತ.
ಆಗ್ಬಿಟ್ರಿ ಇವರು ಆರ್ಟಿಸ್ಟ್.
ಆರ್ಟಿಸ್ಟ್ ಅವರು.
ಆಮೇಲೆ ಇನ್ನು ನನ್ನ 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 ಸಾಂಗ್ ಹಿಂಗೆ ಅನಿಸ್ತು ನಿಮಗೆ?
ನೀವು ಹೇಳ್ಬೇಕು.
ನಾನು ಆಡಿಲ್ಲ, ಆದರೆ ಹಿಂಗೆ ಅನಿಸ್ತು.
ಹ್ಮ್ ತುಂಬ ಚೆನ್ನಾಗಿತ್ತು ಸಾಂಗ್, ತುಂಬ ಸಖತ್ತಾಗಿದೆ. ಒಂಥರ ಸ್ಲೋ ಟೆಂಪೋನಲ್ಲಿ ಬ್ಯಾಕ್ಗ್ರೌಂಡ್ ನೇಚರ್ಗೂ.
ಟೆಂಪೋಲಲ್ಲಿ ಹೋಗಿದ್ವಿ.
ಟೆಂಪೋ ಟೆಂಪೋ ಅಂದರೆ ಸಾಂಗ್ ಟೆಂಪೋ.
ಟೆಂಪೋ ಅಂದರೆ
ನೀವು ಸಾ ಹಾಂ
ಓಕೆ, ಸೊ ಇದೊಂದು ಕೇಳಲೇಬೇಕು. ಸಾಂಗಲ್ಲಿ ಅಂದರೆ ನಾನು ಆರ್ ಎಕ್ಸ್ ಹಂಡ್ರೆಡ್ ಓಡಿಸಿದ್ನಲ್ಲ, ಹೆಂಗೆ ಅನಿಸ್ತು?
ಹ್ಞೂ ಹ್ಞೂ ಹಾಂ ನೀವು ಓಡಿಸಿದ್ರಿ, ಅದೇ ನಾನು ಹಿಂದೆ ಇದ್ದೆ, ಅದೇನು ಅನ್ಸ್ತಂತ ಗೊತ್ತಾಗಿಲ್ಲ.
ಓಡಿಸಿದ್ ನಾನೇ, ಹೆಂಗೆ ಅನಿಸ್ತು?
ಹಾಂ ಹಾಂ ನೀವು ಓಡಿಸ್, ತುಂಬ ಚೆನ್ನಾಗಿ ಅನ್ನಿಸ್ತು.
ಎಷ್ಟು ಬೇಗ ಕಲ್ತೆ ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಹಾಂ, ತುಂಬ ಬೇಗ.
ನಾವೇ ಹೇಳ್ಬೇಕಾ ಎಲ್ಲ ನಮ್ಮ ಬಗ್ಗೆ ಹೇಳಿ?
ಇಲ್ಲ, ಹುಡುಗಿರು ಅಲ್ಲಿ ಯೂಶಲಿ ಎಲ್ರಿಗೂ ಗೊತ್ತಿರೋ ವಿಷಯ ಸರಿ ಹೇಳೋಣ, ಹುಡುಗಿ ತುಂಬ ಫಾಸ್ಟ್ ಇರ್ತಾರೆ, ಹಂಗಾಗಿ ಬೇಗ ಕಲ್ತ್ಕೊಂಡ್ರು.
ಹಾಂ ಹ್ಞೂ.
ಇವ್ರು ಮುಂದೆ ಓಡಿಸ್ತಾ ಇದ್ರು, ನಾನು ಹಿಂದೆ ಇದ್ದೆ, ನನ್ನ ಹಿಂದೆ ಇನ್ನೊಂದು ಕ್ಯಾರೆಕ್ಟರ್ ಇತ್ತು, ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಎಲ್ಲ.
ಮೊಸರನ್ನ ಹೇಗೆ ಸಾರಿ, ಲವ್ ನಾಶ.
ಹಾಂ,
ಲವ್ ನಾಶ ಇದ್ರ ಬಗ್ಗೆ ಹೇಳಲೇಬೇಕು. ಲವ್ ನಾಶ ಅಂತ ಮೂವಿಲಿ ಹೆಸರು, ಬಟ್ ಇವ್ರವ್ರಿಗೆ ಸಪ್ರೇಟ್ ಆಗಿ ಹೆಸರಿಟ್ಟಿದ್ದಾರೆ ಮೊಸರನ್ನ ಅಂತ. ಅದು ಯಾಕೆ ಅಂತ ಕೇಳೋಣ, ಯಾಕೆ ಅಂತ ಹೇಳಿ.
ನೀವು ಹೇಳಿ, ನೀವು ಹೇಳಿದ್ರೆ ತುಂಬ ಚೆನ್ನಾಗಿ ಕ್ಯೂಟಾಗಿ ಹೇಳ್ತೀರಾ.
ಈ ಇವಾಗ ಇಲ್ಲಿ ನಾನು ಆ್ಯಂಕರ್ ರೀ, ಅದನ್ನಾದ್ರೂ ಮಾಡಕ್ ಬಿಡಿ ಕರೆಕ್ಟಾಗಿ ಹೇಳಿ.
ಹೌದಾ? ಓಕೆ ಹೇಳಿ.
ಅವ್ರು ಕೇಳಿದ್ ಹೇಳ್ಬೇಕು ನೀವು.
ಹೌದಾ?
ಹಾಂ, ನಾನು ಕೇಳಿ ನೀವು ಹೇಳ್ಬೇಕು.
ಸರಿ ಮೇಡಮ್.
ರೌಡಿ ಅಂಕರ.
ನೋಡಿ ಆಯ್ತು ಮೇಡಮ್, ಇನ್ನೊಂದ್ಸಲ ಕೇಳಿ ಮೇಡಮ್ ಕ್ವಶನು.
ಇವಾಗ ನನ್ನ ಕ್ವಶನ್
ಚಿತ್ರಾನ್ನ,
ಮೊಸರನ್ನ,
ಹ್ಞೂ
ಮೊಸರನ್ನ.
ಮೊಸರನ್ನ ಮೊಸರನ್ನ ಅಂತ ಅವ್ರಿಗೆ ಹೆಸರು ಏನಕ್ಕೆ ಕೊಟ್ಟಿದ್ದು? ಸಿನಿಮಾದಲ್ಲ ಇದು, ಸಿನಿಮಾದಲ್ಲಿ ಲವ್ನಾಶ ಅಂತ. ನೀವು ಸಪ್ರೇಟ್ ಸಪ್ರೇಟ್ ಆಗಿ ಅವ್ರಿಗೆ ಮೊಸರನ್ನ ಅಂತ ಕರಿತೀರಲ್ಲ, ಅದೇನಕ್ಕೆ ವೀಕ್ಷಕರಿಗೆ ಹೇಳಿ.
ಹ್ಞೂ ಅವ್ರದ್ದು ಹೆಬ್ರಿಲಿ ಹೋಟ್ಲಿದೆ.
ಹ್ಞೂ
ಅವರು ನಾವು ಸಿನಿಮಾ ಊಟಕ್ಕೆ ಮಧ್ಯಾಹ್ನದ ಊಟ ಊಟಕ್ಕೆ ಅವ್ರ ಹೋಟ್ಲಿಗೆ ಹೋಗ್ತಿದ್ದು. ಹೋಗ್ಬೇಕಾದ್ರೆ ಮೊಸ್ ಅಲ್ಲಿ ಸ್ವಲ್ಪ ಹೀಟ್ ಅಲ್ವಾ, ಮೊಸರನ್ನ ತಂದು ಕೊಡಿ ಅಂತಂದೆ. ಅವ್ರು ತಗೊಂಬಂದು ಮೊಸರು ಸಪ್ರೇಟಾಗಿ ಅನ್ನ ತಂದಿಟ್ರು. ಇಲ್ಲ ಸರ್, ನಾನು ಮೊಸರು ರೈಸ್ ಸಾಂಬಾರು ಬೇರೆ ಹೇಳಿರೋದು, ನಾನು ಮೊಸರನ್ನ ಹೇಳಿದ್ದು. ಇಲ್ಲ ಇದೆಯಲ್ಲ ಸರ್ ಮೊಸರು ಅನ್ನ ಕಲ್ಸ್ಕೊಳ್ಳಿ ಮೊಸರನ್ನ. ಅದಕ್ಕೆ ಅವತ್ತಿಂದ ಅವ್ರು ಮೊಸರನ್ನ ಮೊಸರನ್ನ ಅಂತಾನೆ.
ಅದಾದ್ಮೇಲೆ
ಅದಾದ್ಮೇಲೆ ಕೂಲ್ ಡ್ರಿಂಕ್ಸ್ ಕೊಡಿ ಅಂತಂದ್ರು.
ಕೂಲ್ ಡ್ರಿಂಕ್ಸ್.
ಕುಡಿಯೋಕೆ ಏನಿದೆ ಅಂತ ಕೇಳಿದೆ. ಆ ನೀರಿದೆಯಲ್ಲ ಸರ್, ಇಲ್ಲ ಜಗ್ಗಲ್ಲಿ ಕುಡಿ. ನಾನು ಕುಡಿಯೋಕೆ ಕೂಲ್ ಡ್ರಿಂಕ್ಸ್ ಕೊಡಿ ಅಂದ್ರೆ ಅಷ್ಟು ಫನಿ ಆಗಿದ್ರು. ಸೊ ಮೂವಿನಲ್ಲೂ ಹ್ಮ್ ಹಾ ಕೆ
ನಮ್ಮ ಸರು ಇಂಪ್ರೆಸ್ ಆಗ್ಬಿಟ್ರು ಆ ಕ್ಯಾರೆಕ್ಟರಿಂದ. ಅವ್ರಿಗೋಸ್ಕರನೇ ಒಂದು ಕ್ಯಾರೆಕ್ಟರ್ನ ಸೃಷ್ಟಿ ಮಾಡಿ ಸಿನಿಮಾಗೆ ಹಾಕ್ಬಿಟ್ರು.
ಸಿನಿಮಾಗೆ ಹಾಕೊಂಡಿದ್ರು.
ಲವ್ ನಾಶ ಅಂದ್ರೆ ಏನ್? ಲವ್ ನಾಶ ಮಾಡೋದ ಏನು?
ಹಾಂ,
ಹಾ, ಲವ್
ಕರೆಕ್ಟ್.
ಲವನಾಶ ಅಂದ್ರೆ ಹುಡುಗಿರು ಅಂದ್ರೆ ಇವಾಗೆಲ್ಲ ಅಂದ್ರೆ ಮೂವಿನಲ್ಲಿ ಅಂದ್ರೆ ಮೂವಿಲಿರೋ ಡೈಲಾಗು ಹುಡುಗ ಹುಡುಗಿರೆಲ್ಲ ಪಾರ್ಕ್ ಹೋಗ್ತಾರೆ, ಬಟ್ ಇವಾಗ ಪಾರ್ಕ್ ಹೋಗಲ್ಲ ಬಿಡಿ, ಓಯೋ ರೂಮ್ಗೆ ಹೋಗ್ತಾರೆ. ಅಲ್ಲ, ಅದಕ್ಕೆ ಆ ಕ್ಯಾರೆಕ್ಟರ್ ಇರೋದು ಆ ಥರ. ಲವರ್ಗಳು ಅದು ಪಾಪ ಏನೋ ಕಷ್ಟ ಸುಖ ಮಾತಾಡಕ್ ಹೋಗಿರ್ತಾರೆ ಪಾರ್ಕ್ಗೆ. ಆ ಟೈಮಲ್ಲಿ ಹೋಗಿ ಇವ್ರು ಡಿಸ್ಟರ್ಬ್ ಮಾಡೋದು, ಹ್ಮ್ ನಾನೆಲ್ಲೋ ಬಂದಿದ್ದೀನಿ ದುಡ್ಡು ಕೊಡಿ ಅಂತ ಡಿಸ್ಟರ್ಬ್ ಮಾಡೋದು. ಅದನ್ನ ಅವ್ರ ಪರಿಸ್ಥಿತಿ ಅಂದ್ರೆ ಅವ್ರು ತುಂಬಾ ಕಷ್ಟ ಸುಖ ಮಾತಾಡ್ತಿರ್ತಾರಲ್ಲ, ಅವ್ರ ಪರಿಸ್ಥಿತಿನ ಅಡ್ವಾಂಟೇಜ್ ತಗೊಂಡು ದುಡ್ಡು ಕೇಳೋದು. ಆ ಥರ ಲವ್ ನಾಶ ಒಂಥರ ರೊಮ್ಯಾನ್ಸ್ ನಾಶ ಅಂತೆಲ್ಲ ಹೇಳ್ಬೋದು ಅವರು. ಅದಕ್ಕೆ ಲವ್ ನಾಶ ಅಂತ ಹೆಸರಿಟ್ಟಿದೆ.
ಎಲ್ಲ ಕಡೆ ಇಂಜಿನಿಯರ್ ಇಂಜಿನಿಯರಿಂಗ್ ಬುದ್ಧಿ ಓಡಿಸಿದ್ದಾರೆ ಸರ್ ಎಲ್ಲ ಕಡೆ. ಇವ್ರಿಗೆ ಕೇಳಬೇಕು, ಇವ್ರ ಆ್ಯಕ್ಟಿಂಗ್ ನಾನು ನೋಡಿದ್ದೀನಿ ಸಿನಿಮಾದಲ್ಲಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಹಾಂ, ಕೇಳಿ.
ನನಗೂ ಇಷ್ಟ ಆಯ್ತು ಪರ್ಸ್ನಲಿ.
ಹ್ಞೂ,
ನ್ಯಾಚುರಲ್ ಆ್ಯಕ್ಟಿಂಗ್ ಮಾಡಿದ್ದೀರಾ ನೀವು. ತುಂಬ ಆಡಿಷನ್ಸ್ ಕೊಟ್ಟಿರ್ಬೋದಲ್ಲ, ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ನಿಮ್ಗೆ ಬೇರೆ ಕಡೆ ಎಲ್ಲ ತಂಡದ ಜೊತೆ?
ಅಂದರೆ ಕೆಲವು ಆಡಿಷನ್ಸ್ಗಳಿಗೆ ಹೋಗಿದ್ದೆ, ಬಟ್ ಅಲ್ಲೆಲ್ಲ ಕೆಲವರು ಏನೋ ದುಡ್ಡು ಕೇಳೋರು, ಕೆಲವರು ಏನೋ ಒಳ್ಳೆ ಟೀಮ್ ಅಂತ ಅನಿಸ್ತಿರ್ಲಿಲ್ಲ.
ಹ್ಞೂ
ಬಟ್ ಆಮೇಲೆ ಇವರು ಸಿಕ್ಕ ಮೇಲೆ ಒಂದು ಒಳ್ಳೆಯ ಟೀಮ್ ಅಂತ ಅನಿಸಿ ಓಕೆ ಮಾಡ್ಬೋದಂತ ಒಂದು ನಂಬಿಕೆ ಬಂದಮೇಲೆ ಅವ್ರ ಜೊತೆಗೆ ಸಿನಿಮಾ ಮಾಡಿದ್ದು.
ಒಳ್ಳೇದು ಒಳ್ಳೇದು. ಸೊ ಇಬ್ಬರು ಕಷ್ಟ ಸೇರಿಬಿಟ್ಟು ಒಂದು ಒಳ್ಳೆ ಒಂದು ರಿಸಲ್ಟ್ ಬಂದಿದೆ, ಎಲ್ಲರಿಗೂ ಇಷ್ಟ ಕೂಡ ಆಗಿದೆ.
ಹ್ಞೂ
ನನಗೂ ಪರ್ಸ್ನಲಿ ಇಷ್ಟ ಆಗಿದೆ. ಎಲ್ಲೂ ಯಾವ ಯಾವ ಸೀನ್ಸಲ್ಲೂ ಬೋರ್ ಹೊಡ್ಸಲ್ಲ, ಒಂದಕ್ಕೊಂದು ಕ್ಯಾರೆಕ್ಟರ್ ಇದೆ. ಸೊ ಬೋರ್ ಅಂತೂ ಹೊಡ್ಸೋದೇ ಇಲ್ಲ. ನಿಮ್ಗೇನಾದರೂ ಹೇಳಬೇಕು ಅನಿಸಿದ್ರೆ, ಸಿನಿಮಾ ಏನಾದರೂ ಮಿಸ್ ಔಟ್ ಆಯಿತು ಅಂತ ಅನಿಸಿದ್ರೆ ಹೇಳಿ ನೋಡೋಣ.
ಹೀರೋಯಿನ್ ಬಗ್ಗೆ ಏನಾದ್ರು ಕಂಪ್ಲೇಂಟ್ ಇದ್ರೆ ಹೇಳ್ಬಿಡಿ.
ಹಾಂ, ನನ್ನ ಬಗ್ಗೆ ಕಂಪ್ಲೇಂಟಾ ಏನಾರು ಒಳ್ಳೆ ಕಾಂಪ್ಲಿಮೆಂಟ್ ಕಾಂಪ್ಲಿಮೆಂಟ್
ಕಂಪ್ಲೇಂಟಾ? ಕಂಪ್ಲೇಂಟ್ ಕಂಪ್ಲೇಂಟ್ ಇಲ್ಲ, ಕಾಂಪ್ಲಿಮೆಂಟ್ ಇದೆ, ಕಂಪ್ಲಿಮೆಂಟ್ ಇದೆ.
ಓಕೆ ಓಕೆ
ಅದೇ ಈಗ ನಾವು ಕ್ವಶನ್ಸ್ ಕೇಳ್ಬೇಕು ಅವ್ರ ಹುಡುಗಿರ್ಗೆ ಆ ಕಡೆಯಿಂದ. ಒಂಟಿಯಿಂದ ಸ್ವಲ್ಪ ಕ್ವಶನ್ಸು, ಬಂಟಿಯಿಂದ ಒಂದು ಕ್ವಶನ್ಸು.
ಹಾಂ ಓಕೆ.
ಕೇಳಿ.
ಹ್ಮ್ ಆ ಒಂಟಿಯಿಂದ ಸ್ಟಾರ್ಟ್ ಮಾಡ್ಕೋಣ.
ಈ ಹಿಂಗೆ ಕೇಳಬಾರ್ದು, ಈ ಒಂಟಿ ಬಂದ್ಬಿಟ್ಟು ಬಂಟಿ ಇಷ್ಟನಾ ನಾನು ಇಷ್ಟ ಅಂತ ಕೇಳಬಾರ್ದು, ಮತ್ತೆ ನೀವು ಬಂದ್ಬಿಟ್ಟು ಅವ್ನು
ಹ್ಮ್ ಇಲ್ಲ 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 ಇಲ್ಲ, ಆಲ್ರೆಡಿ ಮೂವಿನಲ್ಲಿ ಅನುಭವ ಆಗಿದೆ, ಮತ್ತೆ ಯಾಕೆ ಮತ್ತೆ ಯಾಕೆ ಕಷ್ಟ ಬೀಳೋದು? ಬೇರೆನೇ ಕ್ವಶನ್ಸ್ ಕೇಳ್ತಾರೆ ಅವರು.
ನಿಮಗೆ ಟೀಮ್ ಜೊತೆಗೆ ಯಾವ ಥರ?
ಅಲ್ಲ, ಇಂಟರ್ವ್ಯೂ ಇಂಟರ್ವ್ಯೂ ಹಾ ಓಕೆ ಓಕೆ.
ಹಾಂ, ಅದೇ
ಅವರಿಗೆ ಕನ್ಫರ್ಮ್ ಇಲ್ಲ. ಓಕೆ,
ಅದೇ ನಿಮಗೆ ಟೀಮ್ ಜೊತೆಗೆ ಯಾವ ಥರ ಅಂದರೆ ಚೆನ್ನಾಗಿ ಅಡ್ಜಸ್ಟ್ಮೆಂಟ್ ಆಯ್ತು, ಚೆನ್ನಾಗಿತ್ತಾ? ಆಮೇಲೆ ನಿಮಗೆ ಶೂಟಿಂಗ್ ಮಾಡ್ಬೇಕಾರಲ್ಲ ಏನಾದರೂ ಪ್ರಾಬ್ಲಮ್ ಆಗ್ತಿತ್ತಾ ಅಥವಾ ಎಲ್ಲ ಚೆನ್ನಾಗಾಯ್ತಾ, ಕಂಫರ್ಟ್ ಇತ್ತಾ?
ಕಂಫರ್ಟ್ ಇತ್ತಾ?
ಫಸ್ಟು ಬಂದಾಗಲೇ ನನಗೆ ಗೊತ್ತಿಲ್ಲ ಇವರು. ಆಬ್ವಿಯಸ್ಲಿ ನನಗೆ ಅನಿಸುತ್ತೆ ಈ ಹಿಂಗಿರ್ಬೋದು ಇವರು, ಹಿಂಗೆ ಇವ್ರ ಜೊತೆಗೆ ಅಂತ ಸ್ವಲ್ಪ ಭಯ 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 ಇತ್ತು.
ಹ್ಞೂ.
ಆಮೇಲೆ ಫಸ್ಟ್ ಡೇ ಹೋದಾಗ ಎಲ್ಲ ಮುಗೀತು, ಮಳೆ ಬೀಳ್ತಿದೆ, ಇವ್ರಿಗೂ ಮುಜುಗರ ಆಗ್ತಿದೆ, ಏನಪ್ಪ ಮಾಡೋದು ಮಳೆ ಬೀಳ್ತಿದೆ, ಸೀನ್ ಇವಾಗ ಮುಂದೋಗುತ್ತಲ್ಲ ಅಂತ ಇವ್ರಿಗೂ ಒಂಥರ ಮುಜುಗರ. ನನಗೆ ಗೊತ್ತಾಗ್ತಿದೆ ಓಕೆ ಮುಜುಗರ ಪಡ್ತಿದ್ದಾರೆ, ಪರವಾಗಿಲ್ಲ ಅಡ್ಜಸ್ಟ್ ಆಗೋಣ ಅಂತ. ಅವ್ರಿಗೆ ಗೊತ್ತಿಲ್ಲ ನಾನು ಹಂಗೆಲ್ಲ ಯೋಚನೆ ಮಾಡ್ತಿದ್ದೀನಿ ಅಂತ. ನಾನು ಅವ್ರ ಜೊತೆಗೆ ಅಡ್ಜಸ್ಟ್ ಆಗ್ತಾ ಇದ್ದೀನಿ, ಅವ್ರಿಗೆ ಗೊತ್ತಾಗ್ತಾ ಇಲ್ಲ, ಅವ್ರು ಒಂಥರ ಅನ್ಕೊತಾ ಇದ್ದಾರೆ ನಾನು ಏನಾದರೂ ಅನ್ಕೊಂತೀನೇನೋ ಅಂತ. ಬಟ್ ಆ ಥರ ಏನೂ ಆಗಿಲ್ಲ. ಹಾಗೆ ಅವ್ರಿಗೆ ಗೊತ್ತಾಯ್ತು. ಅವರು ಬಹುಶಃ ನಾನು ಕೇಳಬೇಕು ಅವ್ರಿಗೆ, ನಾನು ಫಸ್ಟ್ ನೋಡಿದಾಗ ಅವ್ರಿಗೆ ಹೆಂಗೆ ಅನ್ಸಿತ್ತು, ಆ್ಯಟಿಟ್ಯೂಡು ಹೆಂಗಪ್ಪ ಇವಳು ಹೆಂಗೆ ನೋಡ್ಕೊಳ್ಳೋದು ಇವಳನ್ನ ಅಂತ. ಬಟ್ ನಾನು ಹಂಗಿರ್ಲಿಲ್ಲ, ಒಳಗಡೆಯಿಂದ ಕಾಣ್ಸೋಕ್ಕಷ್ಟೇ ಹಂಗೆ ನಾವು, ಬಟ್ ಒಳಗಡೆ ಹಂಗಿಲ್ಲ. ನಾನು ಅವ್ರ ಜೊತೆ ಹೊಂದ್ಕೊಂಡು ಹೋದೆ. ನನಗೆ ಆ ಥರ ಎಲ್ಲ ಏನಿಲ್ಲ, ನಾನು ಹಿಂಗೆ ಇರಬೇಕು ಹಾಗೆ ಇರಬೇಕು ಆ ಥರ ಎಲ್ಲ ಏನಿಲ್ಲ. ನಾನು ಎಲ್ಲಿದ್ರೂ ಅಡ್ಜಸ್ಟ್ ಆಗ್ತೀನಿ ಅವ್ರ ಜೊತೆ. ಜನ ಮಾತ್ರ ಒಳ್ಳೆಯವರಾಗಿರ್ಬೇಕು. ಅವ್ರು ಒಳ್ಳೆಯವರು ಅನ್ಸಿದ್ರು ಅದಕ್ಕೆ ಅವ್ರ ಜೊತೆ ಅಡ್ಜಸ್ಟ್ ಆದೆ ನಾನು.
ಅಲ್ಲ ಹೇಳಿದೆ, ಅವ್ರು ಹಂಗಿದ್ರು ಹಿಂಗಿದ್ರು ಅಂದ್ರೆ ಯಾವ ಥರ ರೌಡಿ ಆ ಥರ ಏನಾರ ಅನ್ಕೊಂಡಿದ್ರೆ?
ಭಯ ಇತ್ತು ನನಗೆ. ನಾನು ಹೆಂಗೆ ಅಂದರೆ, ಓ ಈ ಶೂಟಿಂಗ್ ಅಂದ್ಬಿಟ್ಟು ಎಲ್ಲರೂ ಕಿಡ್ನಾಪ್ ಮಾಡ್ಬಿಟ್ಟು
ಓ, ರಮ ಬೇರೆ ಬಂದಿರಲ್ಲ ಎಲ್ಲಿ?
ಅಮ್ಮನ
ಎಲ್ಲ ಐಡಿಯಾ ನೀವೇ ಕೊಡ್ತಾ ಇದ್ದೀರಿ.
ಅವರೇ ಐಡಿಯಾ ಕೊಡ್ತಿದ್ದಾರೆ.
ಐಡಿಯಾ ಕೊಡ್ತೀನಿ. ಆಮೇಲೆ ಯೋಚನೆ ಮಾಡ್ತಿದ್ದೆ ಆ ಥರ ಏನೇನೋ ಯೋಚನೆ ಮಾಡಿ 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 ಏನೇನೋ ಕೆಟ್ಟ ಕೆಟ್ಟ ಯೋಚನೆ ಬರೋದು. ಆಮೇಲೆ ನಾನು ಅವ್ರನ್ನ ಡೌಟ್ಫುಲಿ ನೋಡೋದು, ಅವ್ರು ನಗೋದಂತೆ, ಆಮೇಲೆ ನಾನು ಅನ್ನೋದಂತೆ. ಆಮೇಲೆ ಹಂಗೆ ಗೊತ್ತಾಯ್ತು, ಪಾಪ ತುಂಬ ಪಾಪಚಿಗಳು ಇವರು, ತುಂಬ ಕಷ್ಟಪಡ್ತಾ ಇದ್ದಾರೆ, ತುಂಬ ಒಳ್ಳೆಯವರು, ತುಂಬ ಚೆನ್ನಾಗಿ ಫ್ಯಾಮ್ಲಿ ಥರ ನೋಡಿಕೊಂಡ್ರು ನನ್ನನ್ನು. ನನಗೆ ಅವಾಗ ನಂಬಿಕೆ ಬಂತು, ಸೂಪರ್ ಇವರು ಅಂದ್ಬಿಟ್ಟು ಇವ್ರ ಜೊತೆಗೆ ನಾನೇ ಕರೆದು ಕರೆದು ಮಾತಾಡಿಸಿ ನಗಿಸಿ ಅದು ಮಾಡಿ, ಆಮೇಲೆ ಕಾಂಪ್ಲಿಮೆಂಟ್ರಿಯಾಗಿ ಅವ್ರನ್ನ ಮೊಸರನ್ನ ಕರ್ಕೊಂಬಂದು ನವನಾಶನ ಅವ್ರ ಜೊತೆ ಅಂತೂ ನಾನು ನಕ್ಕಿದ್ದೆ ನಕ್ಕಿದ್ದು, ಹೊಟ್ಟೆ ನೋವು ಬರೋಷ್ಟು. ಇವ್ರಿಗೆ ಸುಸ್ತಾಗ್ಬಿಡ್ತಿತ್ತು, ಈಗ ನೀವಿಬ್ಬರು ಆಮೇಲೆ ಮಾತಾಡಿ ಫಸ್ಟ್ ಟೇಕ್ ಮುಗಿಸೋಣ.
ಹಂಗೆ ಆಯ್ತು ಅಲ್ಲಿ.
ಇನ್ನೊಂದೇನಂದ್ರೆ ಅವರು ಇವ್ರ ಕ್ಯಾರೆಕ್ಟರ್ ಏನು ಇಷ್ಟ ಆಗಿದೆ ಅಂದರೆ, ಕೆಲವರು ಏನೋ ಎಲ್ಲರ ಜೊತೆಗೆ ಮಿಂಗಲ್ ಆಗಲ್ಲ, ಇವರು ಬಂದ ತಕ್ಷಣ ಒಂದೇ ದಿನದಲ್ಲಿ ಎಲ್ಲರ ಜೊತೆಗೂ ಚೆನ್ನಾಗಿ ಮಾತಾಡ್ಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಶೂಟಿಂಗ್ ಎಲ್ಲ ಒಂಥರ ಹೆಂಗಂದ್ರೆ ಶೂಟಿಂಗ್ ಮಾಡಿದ್ವಿ ಅಂತ ಅನಿಸ್ಲಿಲ್ಲ, ನಾವೆಲ್ಲ ಟ್ರಿಪ್ ಹೋಗಿ ಶೂಟಿಂಗ್ ಮಾಡ್ತಾರಲ್ಲ ಆ ಥರ ಇತ್ತು.
ಹಾ, ಅದು ತುಂಬಾ ಹ್ಮ್
ಅದೊಂದು ಚೆನ್ನಾಗಿ ಇಷ್ಟ ಆಯ್ತು ಇವ್ರ character.
Thank you, thank you so much.
ಅಂದ್ರೆ ಎಲ್ರು ಎಲ್ರೂ ಒಂದೇ ರೀತಿ ಕಾಣ್ತಾರೆ.
ಹ್ಞೂ
ಒಬ್ರನ್ನ ಈಗ ಪ್ರೊಡ್ಯೂಸರು, ಡೈರೆಕ್ಟ್ರು ಆ ಥರ ಸೆಟ್ ಸೆಟ್ ಬಾಯ್, ಕ್ಯಾಮ್ರಾಮ್ಯಾನು ಆ ಥರ ಏನಿಲ್ಲ, ಎಲ್ರೂ ಒಂದೇ ಸಮಾನ ರೀತಿಲಿ ಬೆರೆತು ಚೆನ್ನಾಗಿ ಮಾತಾಡ್ಸ್ಕೊಂಡು ಖುಷಿ ಖುಷಿ ಲವಲವಿಕೆಯಿಂದ ಇರ್ತಾರೆ. ಸೊ ಅದು ನಮಗೆ ಒಂಥರ ಪಾಸಿಟಿವ್ ವೈಬ್ ಬಂತು, ಚೆನ್ನಾಗಾಯ್ತು, ಏನು ತೊಂದರೆ ಆಗಲಿಲ್ಲ.
ನಿಮ್ ನಿಮ್ಗೆ ಯಾವಾಗ ಗೊತ್ತಾಯ್ತು ಇವ್ರು ನಮ್ಮಲ್ಲಿ ಈ ಥರ ಡೌಟ್ ಪಡ್ತಿದ್ದಾರೆ ಅಂತ?
ತುಂಬ ಚೆನ್ನಾಗಿದೆ.
ನಿಮ್ಗೆ ಯಾವಾಗ ಗೊತ್ತಾಯ್ತು?
ಇಲ್ಲ, ಅದು ಅವಳು ಸ್ವಲ್ಪ ಸೇರ್ಸಿ ಹೇಳಿದಾಳೆ, ಆ ಥರ ಏನಿರ್ಲಿಲ್ಲ, ಅಷ್ಟು ಟೈಮು ಸಹ ಇರಲಿಲ್ಲ. ಅವ್ಳು ಬಂದಿದ್ದೆ ಒಂದೆಷ್ಟು ಒಂದು ವಾರ ಏನೋ ಬಂದಿದ್ರು ಅಷ್ಟೇ ಅವರು. ಅಷ್ಟೊಂದು ಹ್ಞೂ
ಹಂಗಲ್ಲ, ಸ್ಟಾರ್ಟಿಂಗ್ ನೋಡಿದಾಗ ಜಡ್ಜ್ ಮಾಡ್ತೀವಲ್ಲ
ಓಕೆ ಓಕೆ ಅಡ್ಜಸ್ಟ್ ಮಾಡಿ. ಹಾಂ ಹ್ಞೂ ಹಾಂ ಹಾಂ ಹ್ಞೂ
ಹ್ಞೂ ಅಂದರೆ ಯಾರ ಜೊತೆ ಮಾತಾಡಲ್ಲ ಇವರು, ಒಬ್ಬರೇ ಇರ್ತಾರೆ, ಸೈಲೆಂಟ್ ಆಗಿರ್ತಾರೆ ಆ ಥರ.
ಹೆಂಗೆ ಇವರು ಅಂತ.
ಓಕೆ ಓಕೆ
ಪಾಪ ತುಂಬ ಕಷ್ಟಪಟ್ಟು ಸುಸ್ತಾಗ್ಬಿಟ್ಟಿದ್ರು, ಗೊತ್ತಾಗ್ಬಿಡ್ತು ನನಗೆ.
ಹ್ಞೂ
ಇವಾಗ ಸ್ವಲ್ಪ ಎಂಟರ್ಟೈನ್ ಮಾಡೋಣ ಅನ್ಕೊಂಡು.
ಚೆನ್ನಾಗಿ ಹೊಂದ್ಕೊಂಡು ಸಪೋರ್ಟ್ ಮಾಡಿದ್ರು, ಏನು ತೊಂದರೆ ಇಲ್ಲ.